ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಬನ್ನಿ, ಇವತ್ತು ಮೂಲಂಗಿ ಮೆಣಸಾಳೆ ಅಂತ ಹೇಳಿ ಕರಿತೀವಿ. ಇದನ್ನು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳಿ ಕರೋಣ. ಬೇಗ ಕ್ವಿಕ್ಕಾಗಿ ಆಗೋಗುತ್ತೆ, ಎರಡೇ ನಿಮಿಷಕ್ಕಾಗೋಗುತ್ತೆ. ಇವಾಗ ನಾನಿಲ್ಲಿ ಏಳರಿಂದ ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಒಂದು ಪ್ಯಾನಿಗೆ ಹಾಕಿ ನೀಟಾಗಿ ಇದನ್ನು ಹುರ್ಕೋಬೇಕು. ಈಗ ಅಷ್ಟರೊಳಗೆ ಒಂದು ಜಾರಿಗೆ ನಾವು ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಹಾಕಿ ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿ, ಜೀರಿಗೆ, ಕೊತ್ತಂಬರಿ, ಹಾಗೆ ನಾವು ಹುರ್ಕೊಂಡಂತಹ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನೀಟಾಗಿ ಇದು ನುಣ್ಣಗಾಗಂಗೆ ರುಬ್ಕೋಬೇಕು. ಚೂರು ನೀರು ಕೂಡ ಹಾಕ್ಕೊಂಡು ನುಣ್ಣಗಾಗಿ ರುಬ್ ರುಬ್ಬಿಟ್ಟು ಹಾಗೆ ಮೂಲಂಗಿಯನ್ನು ನಾನಿಲ್ಲಿ ನಾಲ್ಕು ಮೂಲಂಗಿ ತೊಗೊಂಡಿದ್ದೀನಿ. ಆ ನಾಲ್ಕು ಮೂಲಂಗಿಯನ್ನು ತೊಗೊಂಡು ನೀಟಾಗಿ ಹಿಂದೆ ಮುಂದೆ ತೆಗೆದು ಹಾಕಬೇಕು. ಸಿಪ್ಪೆ ಎಲ್ಲ ನೀಟಾಗಿ ತೊಗೊಬೇಕು. ಹಾಗೆ ನನ್ನ ಜೊತೇಲಿ ಫ್ರೆಂಡ್ ಕೂಡ ಇದ್ದಾರೆ ಅಡುಗೆ ಮಾಡುವಾಗ. ನೋಡಿ ಇವಾಗ ನೋಡಿ ಹಿಂದೆ ಮುಂದೆ ಎಲ್ಲ ನೀಟಾಗಿ ತೊಗೋಬೇಕು ಅದನ್ನು. ನಾನು ಇದನ್ನು ಹಾಗೆ ಗೆಜ್ಜುತ್ತೀನಿ. ಇದನ್ನು ಕೆಲವರು ತುರಿದು ಕೂಡ ಮಾಡ್ತಾರೆ. ನೋಡಿ ಫ್ರೆಂಡು ಅಂತ ಹೇಳಿದ್ನಲ್ಲ, ಅವರೇ ಇವರು. ನೋಡಿ ಅವ್ವ ಮಗ ಆ ಥರ ಕೂತಿದ್ದಾರೆ ಅಂತ. ನಾನು ಎಲ್ಲೋದ್ರೂ ಬಿಡಲ್ಲ, ಇವರು ಜೊತೆಲೇ ಇರ್ತಾರೆ. ನೋಡಿ ಈ ಥರ ಗೆಜ್ಕೋಬೇಕು, ನಾನು ಗೆಜ್ಕೊತೀನಿ. ತುರಿತಾರೆ ಕೆಲವರು. ನೋಡಿ ಈಗ ಒಂದು ತಪ್ಪಲೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಬೇಕು. ನೀಟಾಗಿ ಈ ಥರ ಫ್ರೈ ಮಾಡಬೇಕು ಅದನ್ನು. ಫ್ರೈ ಮಾಡೆಲ್ಲ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಅದನ್ನು ಹಾಕಬೇಕು. ನೀಟಾಗಿ ಅದು ಚೆನ್ನಾಗಿ ಬಾಡಿಸ್ಕೊಬೇಕು. ಅದೊಂಥರ ಹೋಗಿ ಸು ಫುಲ್ ಒಂಥರ ತುಂಬ ತಿಕ್ಕಾಗಿರುತ್ತೆ, ಗ್ರೇವಿ ಥರ ಕಾಣಿಸುತ್ತೆ, ಚಿಕ್ಕದಾಗಿ ತುಂಬ ಗಟ್ಟಿಯಾಗುತ್ತೆ. ಅದು ಕುದೀತಿರುವಾಗ ಚೂರು ಉಪ್ಪು ಹಾಕಬೇಕು. ಇದರಲ್ಲಿ ಸ್ವಲ್ಪ ಉಪ್ಪೆಲ್ಲ ಚೆನ್ನಾಗಿ ಹಿಡಿದ್ರೆ ನಾವು ಲಾಸ್ಟಿಗೆ ಮೂಲಂಗಿ ಹಾಕುವಾಗ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ.
ಇವಾಗ ಬೇಯ್ತಾ ಇದೆ. ಇವಾಗ ನೆಕ್ಸ್ಟು ಮೂಲಂಗಿ ಹಾಕ್ಕೊಳ್ಳೋಣ. ಚೆನ್ನಾಗೆಲ್ಲ ಕುದೀತಾ ಇದೆ, ಬೇಗ ಆಗೋಗುತ್ತೆ, ಎರಡೇ ನಿಮಿಷಕ್ಕೆ ಆಗುವಂಥದ್ದು ಸಾಂಬಾರು ಇವತ್ತು ಇದು. ನೋಡಿ ಇವಾಗ ಈ ಥರ ಈ ಥರ ಕಟ್ ಮಾಡಿದ್ದೀನಿ. ಇದು ಬಾಯಿ ಬಾಯಿಗೆ ಸಿಕ್ಕುತ್ತೆ, ಇದು ನಂಚೋಕೆ ಮಾಡೋಕ್ಕೆ ಎಲ್ಲವ. ಚೆನ್ನಾಗಿ ಗೆಜ್ಜಿಟ್ಕೊಂಡಿದ್ದೀನಿ ನಾನು ಅದನ್ನು. ನೋಡಿ ಥರ ತುರಿದಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಬಾಯಿಗೆ ಅಷ್ಟೊಂದಾಗಿ ಮೂಲಂಗಿ ಇದು ತಿಂತಾಯಿದ್ದೀವಿ ಮೂಲಂಗಿ ಇದೆ ಅಂತ ಅನಿಸಲ್ಲ. ಈ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ ಉಪ್ಪು ಯಾಕೋ ಟೇಸ್ಟ್ ಸಾಲ್ದಂಗೆ ಆಗುತ್ತೋ ಅದು ಮತ್ತೆ ಹಾಕುತ್ತಾ ಇದ್ದೀನಿ. ಇದು ಫುಲ್ ತಣ್ಣಗಾದಮೇಲೆ ನಾವು ಇದಕ್ಕೆ ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಮೂಲಂಗಿನ ತುಂಬ ಬೇಯಿಸಬಾರ್ದು, ಮತ್ತು ಅದು ಇಲ್ಲಾಂದರೆ ಫುಲ್ ಬೆಂದಾಗ ಆಗಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಕರುಮ್ ಕುರುಮ್ ಅಂತ ಚೆನ್ನಾಗಿರ್ಬೇಕದು. ನೋಡಿ ಕಡೆಗೆ ನಾನು ಎಲ್ಲೂ ಜಾಗ ಸಿಕ್ಕಿಲ್ಲ ಅಂತೇಳಿ ನಮ್ಮನೆ ಬೆಕ್ಕು ಗ್ಯಾಸ್ ಮೇಲೆ ಮಲಗಿದೆ ಆ ಬಿಸಿಗೆ. ನೋಡಿ ಅಷ್ಟರೊಳಗೆ ಅದು ಆರೋಗಿತ್ತು. ಅಷ್ಟರೊಳಗೆ ನಾನು ಮೊಸರು, ಮನೆಯದೇ ಮೊಸರಿದು, ಈ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಮನೆಯಲ್ಲಿ ಮೊಸರು ನಮ್ಮದು ಸ್ವಲ್ಪ ಹುಳಿಯಾಗಿದ್ದರೆ ಇದಕ್ಕೆ ಆ ಹಾಲು ಕೂಡ ಆ್ಯಡ್ ಮಾಡಬೇಕು. ನಾನಿಲ್ಲಿ ಹಾಲು ಕೂಡ ಹಾಕ್ಕೊತೀನಿ ಒಂದು ಸ್ವಲ್ಪ. ನೀವು ಪ್ಯಾಕೆಟ್ ಮೊಸರಾದರೆ ಅದನ್ನು ನೀವು ಹಾಗೆ ಡೈರೆಕ್ಟಾಗಿ ಹಾಕ್ಬೋದು, ಯಾಕಂದ್ರೆ ಅದು ಸ್ವೀಟ್ ಇರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಇದು ಮನೇಲೇ ಮೊಸರು ನೋಡಿ ಇವಾಗ ಹಾಲು ಹಾಕ್ಕೊತಾ ಇದ್ದೀನಿ. ಮನೇಲೇ ಇದು ಮೊಸರು ಹಾಲಿದ್ದು ಕಾ ನೋಡಿ ಈ ಥರ ಆಗಿರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಮುದ್ದೆಗೆ ಮಾತ್ರ ಸೂಪರಾಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ತುಂಬ ಇಷ್ಟಪಟ್ಟು ಚೆನ್ನಾಗಿ ತೃಪ್ತಿಯಾಗಿ ಊಟ ಮಾಡೋ ಸಾಂಬಾರು ಅಂದರೆ ಇದೆ ಅಂತ ಹೇಳ್ಬೋದು. ಮೂಲಂಗಿ ಸಾರು ನಮ್ಮ ಮನೇಲಿ ಯಾರೂ ಅಷ್ಟಾಗಿ ತಿನ್ನಲ್ಲ, ಇದಾದರೆ ತಿಂತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you so much.